ರಾಯನ ಗೌಡಂದ ನೊಡೋ ಬರಬಾರಿ, ಭಾಗ್ಯದ ಲಕ್ಷ್ಮಿ ಅವನ ಕೈವಾರಿ. ಹಾ ಹಾ, ಕೈವಾರಿ ದೊಡ್ಡ ನೋಟು ಹಳೆ ಆಗೈತೆ ನೋಡು. ಏ ಭಾಗ್ಯದ ಲಕ್ಷ್ಮಿ.
ಆಹಾ.
ಅಲ್ಲ ಅಲ್ಲ, ಅದಕ್ಕೆ ಅಲ್ಲ ಅಂದ್ರ ನನ್ನ ರಾಯನ ಗೌಡನ ನೋಡ ಭಾರ ಭಾರಿ, ಭಾಗ್ಯದ ಲಕ್ಷ್ಮಿ ಅವನ ಕೈವಾರಿ.
ಆ?
ನಿತ್ಯ ನೋಡುತ್ತಿದ ಲಕ್ಷ್ಮಿ ಮಾರಿ, ಕನ್ನ ಮೇಲೆ ಬಂತವಂಗ ಪರಿ. ಆ ತಮ್ಮ, ಸಂಸಾರ ಪ್ರಪಂಚದೊಳಗ
ಹೌದು.
ಒಂದು ತಿಳಿದರೆ ಆಗ್ತದ, ಒಂದು ತಿಳಿಲಾರ್ದರೆ ತಪ್ಪ ಆಗ್ತವ.
ಆಗ್ತದ.
ಆದ್ರ ನಾನೇ ವಿದ್ಯಾವಂತ, ಬಹಳ ಗಳಸೀನಿ ಅಂದ.
ಹೌದು.
ಹೆಂಗ್ ಹೇಳ್ಯಾರ ಅವರು?
ಹೆಂಗ್ರಿಪ್ಪ?
ಈ ರೊಕ್ಕಕ್ಕೆ ನೋಡಿ ಏನು ಸೊಕ್ಕ ಬಂದದಲ್ಲ,
ಹಾ.
ಈ ಸೊಕ್ಕಿಗೆ, ಈ ರೊಕ್ಕಿಗೆ ಒಂದಿನ ಏನಾಗ್ಬೇಕಾಗ್ಯದ?
ಏನಾಕತ್ರಿಪ್ಪ?
ದಿಕ್ಕಿಲ್ಲಾರ್ದಂಗ, ಅಂದ್ರ ಪತ್ತ ಇಲ್ಲಾರ್ದಂಗ ಹೋಗ್ಬೇಕಾಗ್ಯದ.
ಹೌದು ಹೌದ್ರಿ, ಹೌದು.
ಹೌದು.
ಇಲ್ಲಿಂದ ಒಂದು 15-30 ಕಿಲೋಮೀಟರ್ ಒಳಗ ಆವಸಂಕ ಅಂತ ತಿಳ್ಕೊಂಡ ಆಗಿ ಹೋತು.
ಆಗಿ ಹೊತ್ತು.
ಗಡಿಭಾಗ ತಾಲೂಕು, ಜತ್ತ ಜಿಲ್ಲೆ, ಸಾಂಗ್ಲಿ, 7 ಲಂಬ್ರ ಭೂಮಿ.
ಹಾ.
ಯಾರಿಗೆ?
ಯಾರಿರಪ್ಪ?
ಆವಸಂಕದ ರಾಯಣ್ಣ ಗೌಡಗ.
ಗೌಡುಗು.
ಕರೆ ಒಂದ್ ಹೊತ್ತಿನ ಗಂಜಿಗೆ ಪಿರಿಯಾಗಿ ತಿರುಗುತ್ತಿದ್ದ. ಅಂತ ಕೆಟ್ಟ, ಅಂತ ದುಷ್ಟ ದಿನಮಾನದೊಳಗ ಕಾಲ ಕಳೆದ ರಾಯಣ್ಣ ಗೌಡಗ ಭಾಗ್ಯದ ಲಕ್ಷ್ಮಿ ಅವನಿಗೆ ಕೈವಾರಿ ಆದಲು.
ಹೌದು. ಹಾ.
ಆತನ ಮಣಿ ಸೇರಿದ್ಲು, ಆತನ ಮಣಿ ಒಳಗ ಮಗಳ ಸ್ವರೂಪವಾಗಿ ಉಳಿದಳು.
ಹೌದ್ರಪ್ಪ, ಹೌದು.
ದುರ್ದೈವ ಹಣಿಬಾರ.
ಹಾ.
ನಿನ್ನ ಮಗಳು ಏನು ಹೇಳ್ತಾಳ, ಆ ಮಾತು ನೀ ಕೇಳುತ್ತಾ ಹೋಗ ಗೌಡ. ಯಾವಾಗ ನೀ ಮಾತಿನ ಮಗಳ ಮಾತಿಗೆ ವಿರೋಧ ಮಾಡ್ತಿ, ಅವಾಗ ನಂದು ನಿಂದು ಬಿಡುಗಡೆ ಅನ್ನತಕ್ಕಂಥ ಮಾತು ಹೇಳ್ತಾಳ.
ಹೌದು ಹೌದು.
ನಿನ್ನ ಕರಾರಿ ಆಮ್ಯಾಲ ಕಬ್ಬಣಿಯಾಗ ಒಯ್ಯಿ, ಮೊದಲು ಈ ಕಾಡಿ ಬಾ.
ಅಲ್ಲಿ ಕರಾರ ಮಾಡ ಲಕ್ಷ ಕೊಡ.
ಯಾಕ ಮುಂದೆ ಯೂಟ್ಯೂಬ್ ಐತಿ, ಏನಾರೇ ಮಾತಾಡಿ ಯಾವ್ದಾರೇ ಬಾಯಾಗ ಸಿಗಾಕ ಹೋಗ್ಬೇಡ.
ಹಾ.
ಗೊತ್ತಾತು?
ಹೌದೌದು.
ಹೇಳ್ತಕ್ಕಂಥ ವಿಚಾರ ಏನದ, ಈ ಬಡತಾನ ಮತ್ತು ಸಿರಿತಾನ.
ಸಿರಿತಾನ.
ಒಮ್ಮೆ ನೆಳ್ಳಂದೆದ್ದು ಬಿಸಿಲಾಗ ಕೂತಂಗದ, ಬಿಸಿಲಾಂದೆದ್ದು ಹೊಡಮಳಿ
ನೆಳ್ಳ ಕುತ್ತಂಗದ.
ಇದು ಸ್ಥಿರವಾಗಿ ಐತಿ ಐತೇನ?
ಎಲ್ಲ
ಎಟ್ಟು ಮಾಡಾವ ನಾ ಸದ್ದ ಹೊಲ ಮಾರೇನಂದ ಕೋಟಿ ಹೊಕ್ಕೈತಿ ಅಂತ ಹೇಳ್ತಿ, 2 ಕೋಟಿ ಬೀಳಾಕ್ತಾರ ಅಂತ ಹೇಳ್ತಿ.
ಹಾ. ಇಂದ 10 ಕೋಟಿ ಹೋದ್ರೆ ಏನಾಗುತ್ತೈತಿ?
ಒಮ್ಮೆ ದುರ್ಗಾಳೆ ಅಂದ್ರೆ ಸುಂಟ್ರಗಳೇ ತರ್ಲಂಗ ಗಾಳಿ ಬಿಟ್ಟಂಗದ ಇದು.
ಹೌದೌದು.
ಅದಕ್ಕಂತ ಆವು ಸಂಕದ ರಾಯಣ್ಣಗೌಡನ ಪರಿಸ್ಥಿತಿ ಹಿಂದೆ ಹೆಂಗಿತ್ತು, ಆಮೇಲೆ ಹೆಂಗಾಯ್ತು ಅಂತಕ್ಕಂಥ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತುತ ಪಡಿಸಕತ್ತಿದೀವಿ.
ಹೆಂಗಿತ್ತು, ಹೌದು.
ಯಾಕ ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ
ಹಾ.
ಆ ಅಮೋಘ ಸಿದ್ಧನ ಒಂದ ಕೃಪಾಕ್ಷೇತ್ರದೊಳಗ ಆತನ ನೆರಳೊಳಗುಳ್ಕೊಂಡ ಆ ಆಮಸಂಕದ ರಾಯಣ್ಣಗೌಡನ ಬಡತಾನ ಹಿಂಗಿಸಿ ಸಿರಿತಾನ ಹೆಂಗ ಕೊಟ್ಟ ಕೇಳಪ್ಪ.
ಹೆಂಗ ಕೊಟ್ಟ ಹೇಳ್ರಿಪ್ಪ.
ನಿತ್ಯ ನೋಡತಿದ ಲಕ್ಷ್ಮೀ ಮಾರಿ
ಹಾ.
ಕಣ್ಣ ಮೇಲ ಬಂತವಗ ಪರಿ. ನಿತ್ಯ ನೋಡತಿದ ಲಕ್ಷ್ಮೀ ಮಾರಿ ಕಣ್ಣ ಮೇಲ ಬಂತವಂಗ ಪರಿ.
ರಾಯಣ ಗೌಡದ ನೋಡ ಬರಜಾರಿ,
ಹೌದೌದು.
ಭಾಗ್ಯದ ಲಕ್ಷ್ಮಿ ಅವನ ಕೈವರೆ.
ಹುಷಾರ.
ಏ ರಾಯಣ ಗೌಡದ ನೋಡ ಬರಜಾರೆ, ಭಾಗ್ಯದ ಲಕ್ಷ್ಮಿ ಅವನ ಕೈವರೆ. ನಿತ್ಯ ನೋಡ್ತದ ಲಕ್ಷ್ಮೀ ಮಾರೇ, ಕಣ್ಮೆಲ್ಲ ಬಂತವಂಗ ಪಾರೇ.
ಹೌದ.
ನಿತ್ಯ ನೋಡ್ತದ ಲಕ್ಷ್ಮಿಯ ಮಾರೇ, ಕಣ್ಮೆಲ್ಲ ಬಂತವಂಗ ಪಾರೇ.
ತಿಲ್ಲಳ ಭೂಮ್ಯಾಗ ಮಾಡ್ಯಾಳ ಮೊದಲೇ ಕರಾರಿ, ನಿನ್ನ ಮನಿಗೆ ಬರ್ತೀನಿ ಮಂಗಳಾರ ರಾತ್ರಿ.
ಆಹಾ.
ಒಮ್ಮೆ ಚಂದಂಗಿ ಕೇಳ್ರಿ, ಇಲ್ಲ ಗೊತ್ತಿದ್ರೆ ನಿಮ್ಮನ್ನ ಮುಂದೆ ನಿಂದ್ರಿಸ್ತಿದ್ಲ.
ಹೌದೌದು.
ತಿಲ್ಲಳ ಭೂಮ್ಯಾಗ ಮಾಡ್ಯಾಳ ಮೊದಲೇ ಕರಾರಿ. ನಿನ್ನ ಮನಿಗೆ ಬರುತ್ತನ ಮಂಗಳಾರ ರಾತ್ರಿ. ಉಟ್ಟಾಳ ಜರದ ಪಿತಾಂಬಾರಿ, ರಾಯನ ಗೌಡನ ಮನುಷ್ಯರಿ.
ಹುಟ್ಟಳ ಜರದ ಪಿತಾಂಬಾರಿ, ರಾಯಣ್ಣ ಗೌಡ ಮನುಷ್ಯರಿ.
ಗೌಡಗ ಸಾಕಟ್ಟ ಕೊಟ್ಟಳು ಐಶ್ವರಿ, ಕಣ್ಣ ಮೇಲೆ ಬಂತವಂಗ ಪರಿ. ಗೌಡಗ ಸಾಕಟ ಕೊಟ್ಟಳು ಐಶ್ವರಿ, ಕಣ್ಣ ಮೇಲೆ ಬಂತವಂಗ ಪರಿ.
ರಾಯಣ್ಣ ಗೌಡಂದ ನೋಡ ಪರಜರ. ಭಾಗ್ಯದ ಲಕ್ಷ್ಮಿ ಅವನ ಕೈವರ. ಏ ರಾಯಣ್ಣ ಗೌಡಂದ ನೋಡ ಪರಜರ. ಭಾಗ್ಯದ ಲಕ್ಷ್ಮಿ ಅವನ ಕೈವರ. ನಿತ್ಯ ನೋಡ್ತದ ಲಕ್ಷ್ಮಿಯ ಮಾರೇ, ಕಣಮೆಲ್ಲ ಬಂತವಂಗ ಪಾರೇ. ನಿತ್ಯ ನೋಡ್ತದ ಲಕ್ಷ್ಮಿಯ ಮಾರೇ, ಕಣಮೆಲ್ಲ ಬಂತವಂಗ ಪಾರೇ.
ಬಣ್ಣದ ಚೌಡಿ ಹೋಗ್ಯಾನ ಮಾಡಿ ನ್ಯಾರಿ.
ಮಾಡಿ ನ್ಯಾರಿ.
ಪಂಚ ಪಗಡಿ ಹೂಡ್ಯಾನ ಮೊದಲೇ ಜುಗಾರಿ. ಬಣ್ಣದ ಚೌಡಿ ಹೋಗ್ಯಾನ ಮಾಡಿ ನ್ಯಾರಿ. ಪಂಚ ಪಗಡಿ ಹೂಡ್ಯಾನ ಮೊದಲೇ ಜುಗಾರಿ.
ಲಕ್ಷ್ಮಿಗೆ ಬರಲಿಲ್ಲ ಸರಿ, ಚೌಡಿಗೆ ಬಂದಾಳೆ ಹೌಹಾರಿ.
ಲಕ್ಷ್ಮಿಗೆ ಬರಲಿಲ್ಲ ಸಾರಿ, ಬಂದಾಗ ಚೌಡಿಗೆ ಹೌಹಾರಿ.
ಗೌಡಗ ಒದರ್ಯಾಳೋ ಚೀರಿ ಚೀರಿ, ಕಣ್ಣ ಮೇಲೆ ಬಂತವಂಗ ಪಾರಿ. ಗೌಡಗ ಒದರ್ಯಾಳೋ ಚೀರಿ ಚೀರಿ, ಕಣ್ಣ ಮೇಲೆ ಬಂತವಂಗ ಪಾರಿ.
ರಾಯಣ್ಣ ಗೌಡಂದ ನೋಡ ಬರಜರೆ. ಭಾಗ್ಯದ ಲಕ್ಷ್ಮಿ ಅವನ ಕೈವರ. ಏ ರಾಯಣ್ಣ ಗೌಡಂದ ನೋಡ ಬರಜರೆ. ಭಾಗ್ಯದ ಲಕ್ಷ್ಮಿ ಅವನ ಕೈವರ. ನಿದ್ದೆ ನೋಡ್ತದ ಲಕ್ಷ್ಮಿಯ ಮಾರೆ, ಕಣವೆಲ್ಲ ಬಂತವಾಗ ಪಾರೆ. ನಿದ್ದೆ ನೋಡ್ತದ ಲಕ್ಷ್ಮಿಯ ಮಾರೆ, ಕಣವೆಲ್ಲ ಬಂತವಾಗ ಪಾರೆ.
ಪಗಡಿ ಆಟ ನಡೆದದ ಬಲು ಬಾರಿ. ಬರುದಿಲ್ಲ ಹೋಗಂದ ಗೌಡ ಮೂರ ಸಾರಿ.
ಹೌದೌದು.
ಪಗಡಿ ಆಟ ನಡೆದದ ಬಲು ಬಾರಿ. ಲಕ್ಷ್ಮಿಗೆ ಬರುದಿಲ್ಲೋ ಗಂಡ ಮೂರ ಸಾರಿ. ರಾಯನಿಗಿಲ್ಲೋ ದರ್ಕಾರಿ, ಕುಂತನ ಆಟದ ನಿಶೇರಿ.
ರಾಯನಿಗಿಲ್ಲೋ ದರ್ಕಾರಿ, ಕುಂತನ ಆಟದ ನಿಶಿಯಾರಿ.
ಪಗಡಿ ಆಟದಂತ ಇಲ್ಲ, ಪಗಡಿ ಆಟದಲ್ಲಿ ಬಿದ್ದಿತ ಹೋರಿ, ಕಣ್ಣ ಮೇಲೆ ಬಂತವಂಗ ಪಾರಿ. ಪಗಡಿ ಆಟದಾಗ ಬಿತ್ತೋ ಹೋರಿ, ಕಣ್ಣ ಮೇಲೆ ಬಂತವಂಗ ಪಾರಿ.
ರಾಯಣ್ಣ ಗೌಡದ ನೋಡ ಬರಜರೆ. ಭಾಗ್ಯದ ಲಕ್ಷ್ಮಿ ಅವನ ಕೈವರ. ಏ ರಾಯಣ್ಣ ಗೌಡದ ನೋಡ ಬರಜರೆ. ಭಾಗ್ಯದ ಲಕ್ಷ್ಮಿ ಅವನ ಕೈವರ. ನಿತ್ಯ ನೋಡ್ತದ ಲಕ್ಷ್ಮಿಯ ಮಾರೇ, ಕಣಬೆಲ ಬಂತವಂಗ ಪಾರೇ. ಆ ನಿದ್ದೆ ನೋಡ್ತದ ಲಕ್ಷ್ಮಿಯ ಮಾರೇ, ಕಣ್ಮೆಲ ಬಂತವ್ ಪಾರೇ.
ಭಾಗ್ಯದ ಲಕ್ಷ್ಮಿ ನಡೆದಾಳ ಬೆಂಕಿ ಕಾರಿ, ಬೆಂಕಿ ಕಾರಿ. ವಿಧಿ ಮೈ ಮಣಿ ಶೇರಳ ಉಟ್ಟ ಕಾರಿ ಸೀರಿ. ಈ ಯೂಟ್ಯೂಬ್ ಚಾನಲ್ ಮಾಲಕರಿಗೆ ಒಂದು ವಿನಂತಿ, ಇವ್ರ ನಂಬರ್ ಕೊಡ್ತಾನೆ ನೇರವಾಗಿ. ಇದು ಹಾಡು ಹೆಂಗಾಗೈತೆ ಅವ್ರ ನಂಬರ್ಕ
ಹೌದೌದು.
ಮೊದಲು ಬಿಡ್ರಿ, ಹೌದಿಲ್ಲ? ಯಾಕ ನಡ್ಯಾವಾಗ ತನ್ನ ತಪ್ಪು ತಿಳಿಲಿಲ್ಲ ಅಂದ್ರ ಮತ್ತ ಕೂತವ್ರಿಗೆ ಹೆಂಗ ತಿಳಿದತ್ತ? ಭಾಗ್ಯದ ಲಕ್ಷ್ಮಿ ನಡೆದಾಳ ಬೆಂಕಿ ಕಾರಿ, ವಿಧಿ ಮೈ ಮಣಿ ಶೇರಳ ಉಟ್ಟ ಕಾರಿ ಸೀರಿ. ಒದ್ದ ಕೆಡವ್ಯಾಳ ಮೋರಿ ಬಿದ್ದವ 700 ಕಿಲ್ಲಾರಿ.
ಹೊತ್ತ ಕೆಡೆಯಾಳ ಮೋರಿ ಬಿದ್ದವ 700 ಕಿಲ್ಲಾರಿ.
ಒದ್ದ ಕೆಡವ್ಯಾಳ ಮೋರಿ ಬಿದ್ದವ 700 ಕಿಲ್ಲಾರಿ. ಅಳಗಾಲ ಹೋಯ್ತಾನಿ ಅಂಬಾರಿ, ಕಣ್ಣ ಮೇಲೆ ಬಂತವಂಗ ಪಾರಿ.
ಹಾ.
ಅಳಗಾಲ ಹೋಯ್ತು ಆನಿ ಅಂಬಾರಿ, ಕಣ್ಣ ಮೇಲೆ ಬಂತವಂಗ ಪಾರಿ.
ರಾಯಣ ಗೌಡಂದ ನೋಡ ಬರಜರ. ಭಾಗ್ಯದ ಲಕ್ಷ್ಮಿ ಅವನ ಕೈವರ. ಏ ರಾಯಣ ಗೌಡಂದ ನೋಡ ಬರಜರ. ಭಾಗ್ಯದ ಲಕ್ಷ್ಮಿ ಅವನ ಕೈವರ.
ಆ ನಿತ್ಯ ನೋಡ್ತಿದ ಲಕ್ಷ್ಮಿ ಮಾರಿ, ಕಣ್ಣ ಮೇಲೆ
ಮಾರೇ, ಕಣಮೆಲ ಬಂತವಂಗ ಪಾರೇ. ನಿದ್ದೆ ನೋಡ್ದದ ಲಕ್ಷ್ಮಿಯ ಮಾರೇ, ಕಣವೆಲ ಬಂತವಂಗ ಪಾರೇ.
ಬಂಗಾರ ತಾಟೆಲ್ಲ ಹೊಂಟವ ಹದ್ದಾಗಾರಿ.
ಹೌದೌದು.
ರಾಯನ ಹಿಡಿಬೇಕಂದ, ರಾಯನ ಹಿಡಿಬೇಕಂದ ಕೈ ಅಂದ ಹೋಯ್ತು ಜಾರಿ.
ಹಾ.
ಬಂಗಾರ ತಾಟೆಲ್ಲ ಹೊಂಟವಾರಿ. ರಾಯನ ಹಿಡಿಬೇಕಂದ ಕೈ ಅಂದ ಹೋಯ್ತು ಜಾರಿ. ಪಟಕ ಬಿತ್ತೋ ಜರ್ತಾರಿ, ನಿಂತ ನೋಡ್ತಾರ ಕಣ್ಣಾರಿ.
ಪಟಕ ಬಿತ್ತೋ ಜರಜಾರಿ, ನಿಂತ ನೋಡಣ ಕಣ್ಣಾರಿ.
ಪಟಕ ಬಿತ್ತೋ ಜರ್ತಾರಿ, ನಿಂತ ನೋಡ್ಯನ ಕಣ್ಣಾರಿ. ಗೌಡಗ ಯಾರ್ಯಾರು ಶೆರವಲ್ದು ನೆರಿ ಹೊರಿ, ಕಣ್ಣ ಮೇಲೆ ಬಂತವಂಗ ಪಾರಿ. ಗೌಡಗ ಯಾರ್ಯಾರು ಸೇರ್ವಲ್ ನೆರಿ ಹೊರಿ, ಕಣ್ಣ ಮೇಲೆ ಬಂತವಂಗ ಪಾರಿ.
ರಾಯಣ ಗೌಡದ ನೋಡ ಪರಜರಿ, ಭಾಗ್ಯದ ಲಕ್ಷ್ಮಿ ಅವನ ಕೈವರ. ರಾಯಣ ಗೌಡದ ನೋಡ ಪರಜರಿ, ಭಾಗ್ಯದ ಲಕ್ಷ್ಮಿ ಅವನ ಕೈವರ. ನಿದ್ದೆ ನೋಡ್ತದ ಲಕ್ಷ್ಮಿಯ ಮಾರೆ, ಕಣಬಲ ಬಂತ ಬಾರೆ. ನಿದ್ದೆ ನೋಡ್ತದ ಲಕ್ಷ್ಮಿಯ ಮಾರೆ, ಕಣಬಲ ಬಂತ ಬಾರೆ.
ಏ ಯಾರಿಗೆ ಯಾರಿಲ್ಲ ತಿಳ್ಕೋರು ನೀ, ನೀ ಹೋಗುವಾಗ ಯಾರು ಬರುದಿಲ್ಲ ಸನಿ. ಯಾರಿಗೆ ಯಾರಿಲ್ಲ ತಿಳ್ಕೋರು ನೀ, ನೀ ಹೋಗುವಾಗ ಯಾರು ಬರುದಿಲ್ಲ ಸನಿ. ಏ ಮಾಡಬೇಡ ಬರಿಗಾನಿ, ನಿನ್ನ ಗುರವಿಜ್ಞಾನಿ.
ಹೌದೌದು.
ಆ ಮಾಡಬೇಡ ಬರಿಗಾನಿ, ನಿನ್ನ ಗುರವಿಜ್ಞಾನಿ.
ರಾಯಣ ಗೌಡದ ನೋಡ ಪರಜರಿ, ಭಾಗ್ಯಲಕ್ಷ್ಮಿ ಅವನ ಕೈವರ. ಏ ರಾಯಣ ಗೌಡದ ನೋಡ ಪರಜರ, ಭಾಗ್ಯಲಕ್ಷ್ಮಿ ಅವನ ಕೈವರ. ನಿದ್ದೆ ನೋಡ್ದ ಲಕ್ಷ್ಮಿಯ ಮಾರೆ, ಕಣಬಲ ಬಂತ ಬಾರೆ. ನಿದ್ದೆ ನೋಡ್ದ ಲಕ್ಷ್ಮಿಯ ಮಾರೆ, ಕಣಬಲ ಬಂತ ಬಾರೆ.
ಹೌದೌದು.